ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತ್ಯೋತ್ಸವದ ಎಲ್ಲರಿಗೂ ಶುಭಾಶಯಗಳು. ಈ ಒಂದು ಸಂದರ್ಭದಲ್ಲಿ ನಮ್ಮ ಆತ್ಮೀಯ ಮಿತ್ರ ನಾಗೇಂದ್ರಪ್ಪ ಗಚ್ಚಿನಮನೆ ಪ್ರತಿ ವರ್ಷ ಈ ವರ್ಷ ಕೂಡ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅದಕ್ಕಾಗಿ ನಾವು ಅವರಿಗೆ ಅಭಿನಂದಿಸ್ತೀವಿ ಮತ್ತು ಇದರ ಉಪಯೋಗವನ್ನು ಕೂಡ ಎಲ್ಲರೂ ಉಪಯೋಗ ಮಾಡಬೇಕು. ಈಗಾಗಲೇ ಈಗ ಮಾಜಿ ಶಾಸಕರಾದಂಥ ಅಪ್ಪುಗೌಡ ಅವರು ಬಂದು ಆ ಒಂದು ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾರೆ. ಅದಕ್ಕಾಗಿ ನಾವು ಕೂಡ ಎಲ್ಲರಿಗೂ ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಉತ್ಸವದ ಶುಭಾಶಯಗಳನ್ನು ತಿಳಿಸ್ತೀವಿ.
ನಮ್ಮ ಆತ್ಮೀಯ ಗೆಳೆಯನಾದ ಶ್ರೀ ನಾಗೇಂದ್ರಪ್ಪ ಗಚ್ಚಿನಮನಿ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಶ್ರೀ ನಾಗಲಿಂಗೇಶ್ವರ ನಾಗನಹಳ್ಳಿ ಲೇವಾದೇವಿ ಸಂಸ್ಥೆಯ ಮಾಲೀಕರಾದ ಶ್ರೀ ನಾಗೇಂದ್ರಪ್ಪನವರು ಪ್ರತಿ ವರ್ಷದಂತೆ 134ನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯಂದು ಎಲ್ಲ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಇಟ್ಟುಕೊಂಡಿದ್ದರ ಫಲವಾಗಿ ಇಂದು ನಾವು ಅವರ ಸಂಸ್ಥೆಯ ವತಿಯಿಂದ ಅನ್ನ ಸಂತರ್ಪಣೆ ಮಾಡುವ ಸಲುವಾಗಿ ಎಲ್ಲರೂ ಜೊತೆಗೂಡಿ ಬಂದಿದ್ದೇವೆ. ಈ 6 ಗಂಟೆಗೆ ಎಲ್ಲರಿಗೂ ಸಹ ತಿಮ್ಮಾಪುರಿ ಸರ್ಕಲ್ನಲ್ಲಿ ಎಲ್ಲ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಮಾಡಲು ಯೋಚಿಸಿದ್ದಾರೆ. ಆದ್ದರಿಂದ ಎಲ್ಲರೂ ಜೊತೆಗೂಡಿ ಅದೊಂದು ಕಾರ್ಯಕ್ರಮ.
34ನೇ ಜಯಂತ್ಯೋತ್ಸವ ಅಂಗವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನ ಪುಸ್ತಕ ಧನ್ಯವಾದಗಳು.
ಜಯಂತ್ಯೋತ್ಸವ ಅಂಗವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅವರ ಜಯಂತಿ ಅನ್ನ ಸಮರ್ಪಣೆ ಮಾಡ್ತಿದ್ದೀವಿ. ನಮ್ಮ ನಾಗನಹಳ್ಳಿ ಫೈನಾನ್ಸ್ ಹತ್ತಿರ, ತಿಮ್ಮಾಪುರ ಸರ್ಕಲ್ ಹತ್ತಿರ ಅನ್ನ ಸಮರ್ಪಣೆ ಮಾಡ್ತಿದ್ದೀವಿ. ಎಲ್ಲರೂ ಬಂದು ಅನ್ನ ಸ್ವೀಕಾರ ಮಾಡ್ತಾರೆ.